ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ Patanjali Sharma, sasya sanjeevini Panchakarma centre, Ashokavana, Gokarna. ನಾನಿವತ್ತು Brahmarshi Daivarata Goshala ಮುಕ್ತ ಗೋಶಾಲೆಗೆ ಬಂದಿರುವಂತಹದ್ದು. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಸಂಪೂರ್ಣವಾಗಿ ದೇಸಿ ಹಸುಗಳು, ಮಲೆನಾಡ ಗಿಡ್ಡ ಅವೇ ಇರುವಂಥದ್ದು. ನೀವು ಇಲ್ಲಿ ಆಕಳು ನೋಡ್ಬೋದು, ಇದು ಕಲರ್ ಹೇಗಿದೆ ನೋಡಿ, ಗೋಲ್ಡನ್ ಕಲರ್, swarna kapila ಅಂತ ಹೇಳ್ತೀವಿ. ಎಲ್ಲ ಆಕಳುಗಳ ಮಧ್ಯೆ ಇಲ್ಲಿರುವಂಥ ನೀವು ಮಣ್ಣು ನೋಡ್ಬೋದು. ಏನು ಈ ಮಣ್ಣು ಇದೆಯಲ್ಲ, ಇದು ಪೂರ್ತಿ ಸಗಣಿಯ ಪೌಡ್ರು, ಗೋಮಯದ ಪೌಡ್ರು ನೀವು ನೋಡ್ಬೋದು. ಇಷ್ಟು ಶುದ್ಧವಾಗಿರುವಂಥ ಮಣ್ಣು. ಈ ಜಾಗದಲ್ಲಿ ನಿಂತ್ಕೊಂಡ್ರೆ ಸಾಕು, ನಿಮಗಿರುವಂಥ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುವಂಥದ್ದು, ರೋಗದಿಂದ ಮುಕ್ತಿ ಸಿಗುವಂಥದ್ದು. ಈ ಜಾಗದಲ್ಲಿ ಇದ್ದರೆ ಕ್ಯಾನ್ಸರ್ನಂಥ ಮಹಾಮಾರಿಯನ್ನು ಕೂಡ ನಾವಿಲ್ಲಿ ಕ್ಯೂರ್ ಮಾಡ್ಬೋದು. ಆ ಒಂದು ಅದ್ಭುತ ಗುಣ ಈ ಒಂದು ಜಾಗ ಹಾಗೂ ಈ ಒಂದು ಮಣ್ಣಿನಲ್ಲಿದೆ. ದಿನ ಈ ಒಂದು ಮಣ್ಣಿನಲ್ಲಿ gomutra ಬೀಳುತ್ತೆ, ಗೋಮಯ ಬೀಳುತ್ತೆ. ಆವಾಗ ಈ ಒಂದು ಮಣ್ಣಿನ ಫಲವತ್ತತೆ ಹೆಚ್ಚಾಗಿ ನಾವು ಬರಿಗಾಲಲ್ಲಿ ಹೀಗಿಲ್ಲಿ ನಡೆದಾಡಿದಾಗ ನಮಗೆ ಆ ಒಂದು ಶಕ್ತಿಯ ಸಂಚಲನೆ ಆಗುವಂಥದ್ದು. ಆ ಒಂದು ಅದ್ಭುತ ಗುಣ ಈ ಒಂದು ಜಾಗದಲ್ಲಿ ಇರುವಂಥದ್ದು. ಈ ಒಂದು ಮುಕ್ತ ಗೋಶಾಲೆಯಲ್ಲಿ ಈ ಪಾರ್ಟ್ನಲ್ಲಿ ನಾವು ಇಲ್ಲಿ ಬೇರೆ ಬೇರೆ ಕಂಪಾರ್ಟ್ಮೆಂಟನ್ನು ಮಾಡಿರುವಂಥದ್ದು. ಈ ಒಂದು ಭಾಗದಲ್ಲಿ ಸುಮಾರು 20ರಿಂದ 25 malenadu gidda, ಲೋಕಲ್ ಬ್ರೀಡ್ ಅಂತ ಹೇಳ್ತೇವೆ. ಅಂದರೆ ಇವು malenadu gidda ಅಂತಂದರೆ ಹೇಗೆ ಅಂದರೆ ನಮ್ಮ ಸೊಂಟಕ್ಕಿಂತ ಕೆಳಗಡೆ ಇರುವಂಥದ್ದು ಹಾಗೂ ಕಪಿಲವರ್ಣದಲ್ಲಿರುವಂಥದ್ದು ಶುದ್ಧ ತಳಿ ಅಂತ ಹೇಳ್ತೇವೆ. ಇವೆಲ್ಲ ನೋಡಿ, ಅತ್ಯಂತ ಶುದ್ಧವಾಗಿರುವಂಥ ಒಂದು ದೇಸಿ malenadu gidda ತಳಿಗಳು. ಇದರಲ್ಲಿ swarna kapila ಅಂತ ಇದೆ, ಶ್ವೇತ ಕಪಿಲ ಅಂತ ಇದೆ, ಕೃಷ್ಣ ಕಪಿಲ ಅಂತ ಇದೆ. ಇದು swarna kapila, ಇದು ಶ್ವೇತ ಕಪಿಲ, ಶ್ವೇತ ಕಪಿಲ. ಇದು ನಮ್ಮ ನಂದಿ, ಅಚ್ಚು ಬಣ್ಣದಲ್ಲಿದೆ ನೋಡಿ ನಂದಿ, swarna kapila ನಂದಿ. ಇದು ಎಲ್ಲ swarna kapila. ಈ ನಮ್ಮ Brahmarshi Daivarata ಗೋಶಾಲೆಯಲ್ಲಿ ನಾವು ಮುಖ್ಯವಾಗಿ ದೇಸಿ ಹಸುಗಳನ್ನು ಸಾಕಿ ಸಲುತ್ತಾ ಇರುವಂತಹದ್ದು. ನೀವೇನಾದರೂ ನಮ್ಮ ಗೋಶಾಲೆಗೆ ಬರಬೇಕು ಅಂತಂದರೆ ಅಥವಾ ನಮ್ಮ ಗೋಮಾತೆಯರಿಗೆ ಸಹಾಯ ಮಾಡಬೇಕು ಅಂತಂದರೆ ಗೋಗ್ರಾಸದ ರೂಪದಲ್ಲಿ, ಹುಲ್ಲಿನ ರೂಪದಲ್ಲಿ ಅಥವಾ ಮೇವಿನ ರೂಪದಲ್ಲಿ ಯಾವ ರೀತಿಯೂ ಕೂಡ ಸಹಾಯ ಮಾಡ್ಬೋದು. ಆವಾಗ ನಿಮ್ಗೆ ಇವರೆಲ್ಲದನ್ನು ಕೂಡ ಸಾಕಿ ಸಲಹಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ನೀವು ನೋಡ್ಬೋದು, ಎಲ್ಲ ಆಕಳುಗಳು ಕೂಡ ತುಂಬ ಸಂತೋಷದಿಂದ, ನೆಮ್ಮದಿಯಿಂದ ಮೈ ತುಂಬಿಕೊಂಡಿವೆ ನೋಡಿ. ನೀವು ಯಾವುದೋ ಆಕಳುಗಳು ಕೂಡ ವೀಕ್ ಹಾಕ್ಕೊಂಡಿಲ್ಲ. ನಾವು ನಮ್ಮಿಂದ ಬೆಸ್ಟ್ ಏನು ಮಾಡಲಿಕ್ಕೆ ಸಾಧ್ಯ ಉಂಟು ಅವುಗಳನ್ನೆಲ್ಲ ಕೊಟ್ಟು ಗೋಮಾತೆಯರನ್ನು ತುಂಬ ಪ್ರೀತಿಯಿಂದ ಇಲ್ಲಿ ಸಾಕಿ ಸಲುತ್ತಾ ಇರ್ಬೋದು. ತಮ್ಮೆಲ್ಲರ ಈ ಒಂದು ಸಹಾಯದಿಂದ ನಾವಿಷ್ಟೆಲ್ಲ ಸೇವೆ ಮಾಡಲಿಕ್ಕೆ ನಮಗೆ ಅನುಕೂಲ ಆಗ್ತಾ ಇರುವಂಥದ್ದು.
ನೀವು ಕೂಡ ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಗೆ ಆರ್ಥಿಕ ಧನ ಸಹಾಯ ಮಾಡ್ಬೋದು. ನಮ್ಮ ಗೋಶಾಲೆ 12A ಹಾಗೂ 80G under registration ಆಗಿರುವಂಥದ್ದು. ಕೇಂದ್ರ ಸರ್ಕಾರದ NGO Darpan ಅಂತ ಏನಿದೆ ಅದರಲ್ಲಿ ಕೂಡ ರಿಜಿಸ್ಟ್ರೇಷನ್ ಆಗಿರುವಂಥದ್ದು. ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಯಲ್ಲಿ 90ಕ್ಕಿಂತ ಹೆಚ್ಚು ಹಸುಗಳಿವೆ. ತಾವೆಲ್ಲರೂ ಕೂಡ ನಿಮ್ಮ ಜನ್ಮದಿನ ಇರ್ಬೋದು ಅಥವಾ ಮ್ಯಾರೇಜ್ ಆ್ಯನಿವರ್ಸರಿ ಇರ್ಬೋದು, ಹಬ್ಬದ ದಿನಗಳಿರ್ಬೋದು, ಆ ದಿನಗಳಿಗೆ ಗೋ ಕಾಣಿಕೆಯ ರೂಪದಲ್ಲಿ, ಗೋ ಸೇವೆಯ ರೂಪದಲ್ಲಿ, ಗೋಗ್ರಾಸದ ರೂಪದಲ್ಲಿ ಎಲ್ಲ ನಮ್ಮ ಹಸುಗಳಿಗೆ ಆಹಾರವನ್ನು ಅಥವಾ ಮೇವನ್ನು ಕೊಡ್ಬೋದು. ಬಂದು ಗೋ ಸೇವೆಯನ್ನು ಕೂಡ ಮಾಡ್ಬೋದು. ನೀವು ಇಲ್ಲಿ ಬಂದು ಗೋ ಸೇವೆಯನ್ನು ಮಾಡಿದಾಗ ನಿಮಗೆ ಆರೋಗ್ಯದ ಭಾಗ್ಯ ಸಿಗತ್ತೆ. ಅದಕ್ಕಾಗಿ ಹಳೆ ಕಾಲದಲ್ಲಿ ನಾವು ಊಟ ಮಾಡೋಕ್ಕಿಂತ ಮುಂಚೆ ಎಲ್ಲ ಗೋವುಗಳಿಗೆ ಗೋಗ್ರಾಸನ್ನು ಕೊಟ್ಟು ಊಟ ಮಾಡ್ತಿದ್ವಿ. ಆದರೆ ಈಗ ಏನಾಗಿದೆ ಅಂತಂದರೆ ಯಾವ ಮನೇಲಿ ಹಸುಗಳೇ ಇಲ್ಲ. ಸೊ ಗೋಗ್ರಾಸ ಕೊಟ್ಟು ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ನಮ್ಮ ಗೋಶಾಲೆ ಇಷ್ಟೆಲ್ಲ ಹಸುಗಳನ್ನ ಮಾಡಿದ್ದೀವಿ. ನೋಡಿ, gomutra ಬಿದ್ದಿದೆ ನೋಡಿ, gomutra ಬಿದ್ದಿದೆ, ಹಾಗೆ ಸಗಣಿ ಬೀಳುತ್ತೆ. ನೀವೇ ಮಣ್ಣಿನ ಬಣ್ಣ ನೋಡ್ಬೋದು ಹೇಗಿದೆ ಅಂತ. ಪೂರ್ತಿ ಆ ಏನು ಗೋಧೂಳಿ ಅಂತ ಹೇಳ್ತೀವಲ್ಲ, ಗೋಧೂಳಿ, ಗೋಧೂಳು ಅದನ್ನು ತುಂಬಿಕೊಂಡಿರುವಂಥದ್ದು ನಮ್ಮ ದೇಹದಲ್ಲಿ ಎಂಥದ ಆ ಪಾಸಿಟಿವಿಟಿಯನ್ನು, ಶಕ್ತಿಯನ್ನು ಹೆಚ್ಚಿಸುವಂಥದ್ದು. ಇವೆಲ್ಲ ದೇಸಿ ಹಸುಗಳಿಗೆ ಅಟ್ಯಾಚ್ಮೆಂಟ್ ತುಂಬ ಇರುವಂಥದ್ದು. ನಮ್ಮಿದ್ದಲ್ಲೇ ಬರುವಂಥದ್ದು, ನಾವು ಹೋದಲ್ಲೇ ಬರುವಂಥದ್ದು, ನಮ್ಮಿದ್ದಲ್ಲೇ ಬರುವಂಥದ್ದು. ಆ ಒಂದು ಪ್ರೀತಿ, ವಿಶ್ವಾಸ ತುಂಬ ಇರುತ್ತೆ. ನಮ್ಮ ರಕ್ಷಣೆಗೆ ನಿಲ್ತವೆ ಅವು. ನಮಗೆ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಸಹಾಯವನ್ನು ಮಾಡುವಂಥದ್ದು. ಇವೆಲ್ಲ ನಾವು ಕಾಣುವಂಥದ್ದು ನಮ್ಮ ದೇಸಿ ತಳಿಗಳಲ್ಲಿ ಮಾತ್ರ ಕಾಣುತ್ತದೆ. ಬಾ ಬಾ. ಬಾರಿ ಮೂರು ರೀತಿಯ ಆಹಾರವನ್ನು ಕೊಡ್ತೇವೆ. ಬೆಳಗ್ಗೆ ಹಸಿ ಹುಲ್ಲನ್ನು ಕೊಡ್ತೇವೆ, ಮಧ್ಯಾಹ್ನ ಬಿಳಿ ಹುಲ್ಲನ್ನು ಕೊಡ್ತೇವೆ, ಸಂಜೆ ಎಲ್ಲ ಹುಲ್ಲುಗಳ ಮಿಕ್ಸು, ಜೋಳ, ಕಡಲೆ, ಶೇಂಗಾ ಎಲ್ಲದನ್ನು ಮಿಕ್ಸ್ ಮಾಡಿ ಪೌಡರ್ ಟೈಪ್ ಮಾಡಿ ಅವಕ್ಕೆ ಫೀಡನ್ನು ಕೊಡುವಂಥದ್ದು. ಹೀಗೆ ಮೂರು ಬಾರಿ ನಾವಿಲ್ಲಿ ಅವಕ್ಕೆ ಮೇವನ್ನು ಕೊಡುವಂಥದ್ದು. ತಾವು ಕೂಡ ನಮ್ಮ ಗೋಶಾಲೆಯಲ್ಲಿ ಒಂದು ಹಸುವಿಗೆ ಕೊಡ್ಬೋದು, ಎಲ್ಲ ಹಸುವಿಗೆ ಕೊಡ್ಬೋದು, ಅಥವಾ ಒಂದು ಹಸುವಿಗೆ ಒಂದು ತಿಂಗಳದ್ದು ಕೊಡ್ಬೋದು, ಅಥವಾ ಒಂದು ವರ್ಷದ್ದು ಕೊಡ್ಬೋದು. ಹೀಗೆ ನೀವು ಗೋಸೇವೆಯ ರೂಪದಲ್ಲಿ, ಗೋಗ್ರಾಸ ಸೇವೆಯ ರೂಪದಲ್ಲಿ ನಿಮ್ಮನ್ನು ತೊಡಗಿಸ್ಕೊಂಡ್ರೆ ನಿಮಗೆ ಆ ಒಂದು ಪುಣ್ಯ ಸಿಗತ್ತೆ. ಯಾಕಂತಂದರೆ ಗೋಮಾತೆಯರಲ್ಲಿ ಮುಕ್ಕೋಟಿ ದೇವತೆಗಳಿದೆ ಅಂತ ಹೇಳ್ತಾರೆ. ಆ ಎಲ್ಲ ದೇವತೆಗಳ ಅನುಗ್ರಹ ನಮಗೆ ಗೋಸೇವೆಯಲ್ಲೂ ಸಿಗತ್ತೆ.